ಮಾನವೀಯತೆ ಜೀವಂತಗೊಳಿಸಿ ಧ್ಯೇಯ ವಾಕ್ಯದೊಂದಿಗೆ ರೆಡ್ ಕ್ರಾಸ್ ದಿನಾಚರಣೆ. ಚಿಕ್ಕಬಳ್ಳಾಪುರ ನಗರದ ಕಮಲಮ್ಮ ವೆಂಕಟ ತೆಪ್ಪ ಗುರುಕುಲಾಶ್ರಮದಲ್ಲಿ ಹಲವು ಸಾಮಗ್ರಿಗಳ ವಿತರಣೆ. ರಕ್ತದಲ್ಲಿ ಯಾವುದೇ ಜಾತಿ, ಧರ್ಮ, ಬಡವ, ಶ್ರೀಮಂತ ಎನ್ನುವ ಮಾನವ ವಿಂಗಡಣೆ ಭಾವನೆ ಇರೋಲ್ಲ. ತುರ್ತು ಸಂದರ್ಭದಲ್ಲಿ ರಕ್ತ ನೀಡಿ ಜೀವ ಉಳಿಸುವ ಕೆಲಸಕ್ಕೆ ರಕ್ತದಾನ ಎನ್ನುತ್ತಾರೆ. ರೆಡ್ ಕ್ರಾಸ್ನಂತಹ ರಕ್ತನಿಧಿ ಸಂಸ್ಥೆಯೊಂದನ್ನು ಸ್ವಿಟ್ಜರ್ಲ್ಯಾಂಡ್ ವಿಜ್ಞಾನಿಯೊಬ್ಬ ಹುಟ್ಟು ಹಾಕಿದ ದಿನವನ್ನು ರೆಡ್ ಕ್ರಾಸ್ ದಿನವೆಂದು ಆಚರಿಸಲಾಗುತ್ತಿದೆ ಎಂದು ಚಿಕ್ಕಬಳ್ಳಾಪುರ ರೆಡ್ ಕ್ರಾಸ್ ಸಂಸ್ಥೆ ಉಪಾಧ್ಯಕ್ಷ ಡಾಕ್ಟರ್ ಕೋಡಿ ರಂಗಪ್ಪ ತಿಳಿಸಿದರು. ಇಂದು ಭಾರತೀಯ ರೆಡ್ ಕ್ರಾಸ್ ದಿನ. ಚಿಕ್ಕಬಳ್ಳಾಪುರ ನಗರದ ಕಂದವಾರ ಬಾಗಿಲು ಬಳಿ ಇರುವ ಕಮಲಮ್ಮ ವೆಂಕಟತೆಪ್ಪ ದತ್ತು ಸ್ವೀಕಾರ ಕೇಂದ್ರ ಹಾಗೂ ವೆಂಕಟ ನರಸಮ್ಮ ಗುರುಕುಲಾಶ್ರಮದಲ್ಲಿ ಮಕ್ಕಳಿಗೆ ಬಟ್ಟೆ, ಬಿಸಿಲಿಗೆ ತಂಪಾಗಿರಲು ಫ್ಯಾನು, ಸಿಬ್ಬಂದಿಗೂ ವಸ್ತ್ರ ದಾನ ಮಾಡಿ ರೆಡ್ ಕ್ರಾಸ್ ಡೇ ಆಚರಿಸಲಾಯಿತು. ಇದೇ ಕೇಂದ್ರದಲ್ಲಿ ಬಡ ಹಾಗೂ ವಿಕಲಾಂಗ ಹಾಗೂ ಅಂಧ ಕುಟುಂಬದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಹಾಗೂ ರೇಷನ್ ವಿತರಿಸಿ ರೆಡ್ ಕ್ರಾಸ್ ಡೇ ಆಚರಿಸಲಾಯಿತು. ಇದೇ ವೇಳೆ ಮಾತನಾಡಿದ ಉಪಾಧ್ಯಕ್ಷರು ಡಾಕ್ಟರ್ ಕೋಡಿ ರಂಗಪ್ಪ, ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಹುಟ್ಟಿದ ವ್ಯಕ್ತಿ ಹೆನ್ರಿ ಟೋನಿ ಹುಟ್ಟು ಹಾಕಿದ ಸಂಸ್ಥೆ ರೆಡ್ ಕ್ರಾಸ್ ಸಂಸ್ಥೆ. ಜಾತಿ, ಧರ್ಮ, ಬಡವ, ಶ್ರೀಮಂತ ಎಂದು ಭೇದ ಭಾವ ಎಣಿಸದೆ ರಕ್ತ ನೀಡುತ್ತಿದೆ. ರಸ್ತೆ ಉಳಿಸಿದ ಹಣದಲ್ಲಿ ಮಕ್ಕಳು ದತ್ತು ಸ್ವೀಕಾರ ಕೇಂದ್ರದಲ್ಲಿರುವ ಅನಾಥ ಮಕ್ಕಳ ಪೋಷಣೆ ಆರೈಕೆಗೆ ಬೇಕಾದ ಸಾಮಗ್ರಿಗಳು, ಬಟ್ಟೆ, ಪ್ಯಾಡು, ಇತರೆ ಸಾಮಗ್ರಿಗಳನ್ನು ಕೊಡಿಸಿ ನೊಂದ ಹಾಗೂ ಬಡ ಕುಟುಂಬಗಳ ನಿರ್ವಹಣೆಗೆ ಹೊಲಿಗೆ ಯಂತ್ರ ವಿತರಣೆ ಮಾಡಿ ರೆಡ್ ಕ್ರಾಸ್ ದಿನಾಚರಣೆ ಮಾಡಿಕೊಳ್ಳುತ್ತಿದೆ ಎಂದರು. ಇದೇ ದಿನ ಒಂದೇ ಕುಟುಂಬದ ನಾಲ್ಕು ಮಂದಿ ಅಂಧರ ಮನೆಗೂ ಹೊಲಿಗೆ ಯಂತ್ರ ವಿತರಿಸಿ ಬದುಕು ರೂಪಿಸಿಕೊಳ್ಳಲು ಅನುವು ಮಾಡಿಕೊಟ್ಟಿತು. ಈ ವೇಳೆ ರೆಡ್ ಕ್ರಾಸ್ ಸಂಸ್ಥೆ ಖಜಾಂಚಿ ಎಂ ಜಯರಾಮ್, ಗುರುಕುಲಾಶ್ರಮ ನಿರ್ವಾಹಕ ನಾರಾಯಣಸ್ವಾಮಿ, ಡಾಕ್ಟರ್ ಹೇಮಂತ್ ಸಾವೇರಿ, ಡಾಕ್ಟರ್ ರವಿ, ಸಿಬ್ಬಂದಿ ವರದರಾಜ್, ಪದ್ಮಾ, ರೂಪಾ, ಬಾಲಾಜಿ ಇತರರು ಇದ್ದರು. ವರದಿ ನಾರಾಯಣ.